ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಅಂಬಟೆ ಅಥವಾ ಅಮಟೆಕಾಯಿಯಿಂದ ಉಪ್ಪಿನಕಾಯಿಯನ್ನು ಯಾವ ರೀತಿ ಮಾಡುದು ಅಂತ ತೋರಿಸಿಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ನಿಮಗೂ ಈ ಅಂಬಟೆ ಉಪ್ಪಿನಕಾಯಿ ಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಈ ಅಂಬಟೆ ಮಿಡಿ ಮಾವಿನ ಮಿಡಿಯ ಹಾಗೆ ವರ್ಷಕ್ಕೊಮ್ಮೆಯೇ ಸಿಗುವುದು. ಅಂಬಟೆ ಮಿಡಿ ಉಪ್ಪಿನಕಾಯಿ ಮಾಡಲು ಅಂಬಟೆ ಮಿಡಿ ಸಾಧಾರಣ ಇಷ್ಟು ದೊಡ್ಡಾಗಿರಬೇಕು, ಇಲ್ಲಾಂದರೆ ಅದು ಹುಳಿ ರುಚಿ ಅಷ್ಟು ಬರುವುದಿಲ್ಲ, ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಸಾಧಾರಣ ಹದಕ್ಕೆ ಇರಬೇಕು. ಈ ಅಂಬಟೆ ಮಿಡಿ ಇಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದ್ದರೂ ಕೂಡ ಇದು ತುಂಬ ಎಳೆಯದು. ನಾವು ಚೂರಿಯಲ್ಲಿ ಕಟ್ ಮಾಡುವಾಗ ಅದು ಆರಾಮವಾಗಿ ಕಟ್ ಮಾಡಲಿಕ್ಕಾಗಬೇಕು, ಅದರ ಬೀಜ ಬಲಿತಿರಬಾರ್ದು. ಈ ಅಂಬಟೆಯನ್ನು ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿ ಕ್ಲೀನ್ ಮಾಡಿ ತೆಕ್ಕೊಳ್ತಾ ಇದ್ದೇನೆ. ಇದು ನಮ್ಮ ಮರದಿಂದಲೇ ಕೊಯ್ದಂತಹ ಅಂಬಟೆ, ಅದರಿಂದ ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದೇನೆ ಒರೆಸಿ, ನೀರ ಪಸೆ ಎಲ್ಲ ಇರಬಾರ್ದು. ನೀವೆಲ್ಲಿಯಾದರೂ ಅಂಗಡಿಯಿಂದಲೂ ಮತ್ತು ಅಂಬಟೆಯನ್ನು ತೆಕ್ಕೊಂಡ್ರೆ ಅಂಬಟೆಯನ್ನು ಚೆನ್ನಾಗಿ ತೊಳೆದು ಒಂದು ಬಟ್ಟೆಯಲ್ಲಿ ಹರಡಿ ನೀರಿನ ಪಸೆ ಪೂರ್ತಿ ಒಣಗುವ ತನಕ ಹಾಗೆ ಬಿಟ್ಟು ಬಿಡಬೇಕು. ನಂತರ ಉಪ್ಪಿನಕಾಯಿಗೆ ಉಪಯೋಗಿಸಬೇಕು, ಇಲ್ಲಾಂದರೆ ಉಪ್ಪಿನಕಾಯಿ ಹಾಳಾಗ್ತದೆ. ಈಗ ಈ ಅಂಬಟೆಯನ್ನು ಬಟ್ಟೆಯಿಂದ ಒರೆಸಿ ಇಟ್ಟಾಯಿತು. ಇವಾಗ ನಾನು ಈ ಅಂಬಟೆಯನ್ನು ಒಂದು ಪ್ಲಾಸ್ಟಿಕ್ ಬಕೆಟಿಗೆ ಹಾಕಿಕೊಳ್ತಾ ಇದ್ದೇನೆ. ಈ ಬಕೆಟಲ್ಲಿ 170 ಅಂಬಟೆ ಮಿಡಿ ಉಂಟು. ಇದಕ್ಕೆ ನಾನು 1 kg ಕಲ್ಲುಪ್ಪನ್ನು ಹಾಕಿ ಬೆರೆಸಿ ಇಟ್ಟುಕೊಳ್ತಾ ಇದ್ದೇನೆ. ಉಪ್ಪು ಸ್ವಲ್ಪ ಜಾಸ್ತಿ ಆದರೂ ತೊಂದರೆ ಇಲ್ಲ, ಆದರೆ ಉಪ್ಪು ಹಾಕಿದ್ದು ನಾವು ಕಡಿಮೆ ಆಗಬಾರ್ದು. ಕಡಿಮೆ ಆದರೆ ಅಂಬಟೆ ಮೆತ್ತಗಾಗ್ತದೆ. ಈ ಉಪ್ಪು ಕರಗಿ ಅಂಬಟೆ ಚೆನ್ನಾಗಿ ಉಪ್ಪನ್ನು ಹೀರಿಕೊಳ್ಳಿಕ್ಕೆ ಒಂದು 4 ದಿವಸ ಬೇಕಾಗ್ತದೆ. ನಾವು ಪ್ರತಿದಿನ ಒಮ್ಮೆ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ನಾವು ಪ್ರತಿದಿನ ಇದನ್ನೊಮ್ಮೆ ಮಿಕ್ಸ್ ಮಾಡಿ ಇಡೋದ್ರಿಂದ ಎಲ್ಲ ಅಂಬಟೆಯು ಸರಿಯಾಗಿ ಉಪ್ಪನ್ನು ಹೀರಿಕೊಳ್ತದೆ. ಅಂಬಟೆಯನ್ನು ಉಪ್ಪಿನಲ್ಲಿ ಬೆರೆಸಿ 4 ದಿವಸ ಇಟ್ಟಾಗ ನೋಡಿ ಅಂಬಟೆ ಈ ರೀತಿ ಆಗ್ತದೆ. ಇವಾಗ ನಾನು ಅಂಬಟೆಯನ್ನು ಉಪ್ಪು ನೀರಿನಿಂದ ತೆಗೆದು ಇನ್ನೊಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ನಾವು ಉಪ್ಪಿನಕಾಯಿ ಮಾಡಲು ಉಪಯೋಗಿಸುವಂತಹ ಎಲ್ಲ ಪಾತ್ರೆಗಳನ್ನು ಒಮ್ಮೆ ಬಟ್ಟೆಯಲ್ಲಿ ಒರೆಸಿ ಚೆನ್ನಾಗಿ ನೀರ ಪಸೆಯನ್ನೆಲ್ಲ ತೆಗೆದಿರಬೇಕು. ಹಾಗೆ ನಮ್ಮ ಕೈಯಲ್ಲಿ ಕೂಡ ಯಾವುದೇ ನೀರಿನ ಪಸೆ ಇರಬಾರ್ದು. ಉಪ್ಪಿನಕಾಯಿ ಮಾಡುವಾಗ ಉಪ್ಪು ನೀರಲ್ಲದೆ ಬೇರೆ ನೀರನ್ನು ಉಪಯೋಗಿಸಿದರೆ ಉಪ್ಪಿನಕಾಯಿ ಬಹಳ ಬೇಗ ಕೆಡುತ್ತದೆ. ಅಂಬಟೆ ಮಿಡಿಗೆ ಒಂದು ಮುಚ್ಚಳ ಮುಚ್ಚಿಟ್ಟು ಸೈಡಿಗೆ ಇಡ್ತಾ ಇದ್ದೇನೆ. ನೆಕ್ಸ್ಟ್ ನಾನು ಈ ಬಕೆಟಲ್ಲಿರುವಂತಹ ಉಪ್ಪು ನೀರನ್ನು ಒಂದು ಪಾತ್ರೆಗೆ ಸ್ಟ್ರೈನರ್ ಇಟ್ಟು ಸೋಸಿ ತೆಗೆದಿಟ್ಟುಕೊಳ್ತಾ ಇದ್ದೇನೆ. ಇವಾಗ ಈ ಸೋಸಿದಂತಹ ಉಪ್ಪು ನೀರನ್ನು ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಕುದಿಸಿಕೊಳ್ಬೇಕು. ನಿಮಗೆ ಒಂದು ವೇಳೆ ಈ ಉಪ್ಪು ನೀರು ಬೇಡ ಅಂತ ಇದ್ದರೆ ಇದನ್ನು ಚೆಲ್ಲಬಹುದು. ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಗೆ ಸ್ವಲ್ಪ ಉಪ್ಪು ಹಾಕಿ ಕುದಿಸಿ ಕಡು ಉಪ್ಪು ನೀರು ಮಾಡಿ ಉಪ್ಪಿನಕಾಯಿ ಮಿಶ್ರಣ ಮಾಡುವಾಗ ಸೇರಿಸಬಹುದು. ನಾನಿಲ್ಲಿ ಇದೇ ಉಪ್ಪು ನೀರನ್ನೇ ಚೆನ್ನಾಗಿ ಕುದಿಸಿ ಬಿಸಿ ಎಲ್ಲ ಆರಿದ ನಂತರ ಉಪ್ಪಿನಕಾಯಿ ಮಾಡುವಾಗ ಉಪಯೋಗಿಸ್ತೇನೆ.
Uppinakai ಮಾಡಲು ನಾನಿಲ್ಲಿ ಊರ ಮೆಣಸು ಒಂದು 100 ಗ್ರಾಮ್ಸ್ನಷ್ಟು ತೆಕ್ಕೊಂಡಿದ್ದೇನೆ. ಸಾಸಿವೆ 150 ಗ್ರಾಮ್ಸ್, ಅರಶಿನ ಹುಡಿ 2 ಚಮಚ, ಒಂದು ಕಡಲೆ ಗಾತ್ರದ ಇಂಗು. ಇವಾಗ ಈ ಮೆಣಸು ಮತ್ತು ಸಾಸಿವೆಯನ್ನು ಮಿಕ್ಸಿಗೆ ಹಾಕಿ ಹುಡಿ ಮಾಡಿಕೊಳ್ಬೇಕು. ಸಾಸಿವೆ ಮತ್ತು ಮೆಣಸನ್ನು ಹುಡಿ ಮಾಡಿ ಆದ ಮೇಲೆ ಈ ಮಿಕ್ಸಿ ಜಾರಿಗೆ ಈ ಮೆಣಸನ್ನು ಕೂಡ ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ ಅರಶಿನ, ಇಂಗು, ಉಪ್ಪು ನೀರು ಎಲ್ಲವನ್ನು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡಿಕೊಳ್ಬೇಕು. ಇವಾಗ ಗ್ರೈಂಡ್ ಮಾಡಿ ಆಯಿತು. ಇದನ್ನಿನ್ನು ಅಂಬಟೆಯ ಜೊತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪಿನಕಾಯಿ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಈ ಅಂಬಟೆ ಕಾಯಿ ಉಪ್ಪಿನಕಾಯಿಯನ್ನು ಊಟ ಜೊತೆ ಸೇರಿಸಿ ಊಟ ಮಾಡಲಿಕ್ಕೆ ತುಂಬ ರುಚಿಯಾಗ್ತದೆ. ನಿಮಗೂ ಅಂಬಟೆ ಸಿಕ್ಕಿದರೆ ಒಮ್ಮೆ ಈ ರೀತಿ ಮಾಡಿ ನೋಡಿ, ತುಂಬ ರುಚಿಯಾಗ್ತದೆ. ಅಥವಾ ನಾನು ಮಾಡಿರುವಂತಹ ಉಪ್ಪಿನಕಾಯಿ ಬೇಕು ಅಂತ ಇದ್ದರೆ ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕಳಿಸಿಕೊಡುವ. ಹಾಗೆ ಫ್ರೆಂಡ್ಸ್, ನಮ್ಮಲ್ಲಿ ಉಪ್ಪಿನಕಾಯಿ ಮಾತ್ರವಲ್ಲದೆ ಹಪ್ಪಳ, ಸೆಂಡಿಗೆ, ಉಂಡಲಕಾಳು, ಹಲಸಿನಕಾಯಿ ಚಿಪ್ಸ್ ಮುಂತಾದವುಗಳೆಲ್ಲವೂ ಲಭ್ಯವಿದೆ. ನಿಮಗೆ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಫ್ರೆಂಡ್ಸ್, ಈಗ ಉಪ್ಪಿನಕಾಯಿ ರೆಡಿ ಆಯಿತು. ಇದನ್ನೊಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಟರೆ 6 ತಿಂಗಳು 1 ವರ್ಷ ಆದರೂ ಕೂಡ ಹಾಳಾಗೋದಿಲ್ಲ. ಬೇಕಾದಾಗ ಉಪಯೋಗಿಸ್ಕೊಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗುವ. Thank you for watching. Bye.